ಹಾಯ್ ಹಲೋ ನಮಸ್ತೆ. ಈಗ ರಾತ್ರಿ ಒಂಬತ್ತು ಗಂಟೆ ಆಗಿದೆ. ವ್ಲಾಗು ಮತ್ತೊಂದು Horror Vlog. ನೀವು ನೀರು ಕಟ್ಟಕ್ಕಂತ ಹೊರಗಡೆ ಬಂದಿದ್ದೀವಲ್ಲ, ಡಿಸೈಡ್ ಮಾಡ್ಕೊಂಡೆ ಬರ್ತಾ ಇದೀವಿ.
ಎಲ್ಲಿಗೆ ಬಂದಿದೀವಿ ಅಂತ ಹೇಳ್ಬಿಡಿ ಫಸ್ಟ್.
ನಾವು ನೀರು ಕಟ್ಟಬೇಕು, ಕಟ್ಟಬೇಕಾದ್ರೆ ನಿಮಗೆ ಈ ಹಾರರ್ ವ್ಲಾಗ್ ಮೂಲಕ ಏನು ನಡೀತದೆ ಅಂತ ಹೇಳ್ಬೇಕು, ಎಕ್ಸ್ಪೀರಿಯನ್ಸ್ ಹೇಳ್ಬೇಕು.
ಹೋಗೋಣ.
ಈಗ ಒಂಥರ ಮೈ ಜುಮ್ ಅಂತಿದೆ.
ನೋಡೋಣ. ಬರೋದಿಲ್ಲ, ಬೇಡ, ಸುಮ್ಮನೆ ರಿಸ್ಕ್ ತಗೊಳ್ಳೋದು. ಒಂದು ಏನೇ ಇಲ್ಲದೆ ಇರ್ಬೋದು ಅಲ್ಲಿ, ಆದ್ರೂ ಒಂಥರ ಭಯ ಅಲ್ವಾ ಈ ತರ ಅಂದ್ರೆ.
ಇದನ್ನ ಎಕ್ಸ್ಪೆಕ್ಟ್ ಮಾಡ್ಕೊ ಬರ್ಲಿಲ್ಲ ನಾವು, ಜಸ್ಟ್ ಹೋಗೋಣ ಅಂತ ಬಂದು, ಬಟ್ ಈ ರೀತಿ
ಹ್ಮ್ ನೀವು ಹೋಗ್ಬಿಡಿ ಅಂತ ನಾ ಹೇಳೋದು, ಸುಮ್ನೆ ರಿಸ್ಕ್ ತಗೊಳ್ಳೋದು ಬೇಡ ಅಂದ್ರೆ ವಿಡಿಯೋಗೋಸ್ಕರ.
ಈಗ ಮೈಲಿ ಒಂಥರ ಶಿವರ ಶಿವರ ಆಗ್ತಾ ಇದೆ ಆಕ್ಚುಲಿ.
ಒಂಥರ ಏನೋ ಇದಕ್ಕಿಂತನೂ ಭಯಾನಕ ಇರುವಂತ ಪ್ಲೇಸ್ ಇದು.
ಹ್ಮ್
ನಿಜನ ಸುಳ್ಳ ನನಗೆ ಗೊತ್ತಿಲ್ಲ.
ಕತ್ಲೆ ಆಗಿರೋದನ್ನ ಕಾಣಿಸ್ತಲ್ಲ ಆಕ್ಚುಲಿ. ದೊಡ್ಡ ಬ್ಯಾಟ್ರಿನ ತಂದಿಲ್ಲ, ತಂದಿರೋ ತೋರಿಸ್ತಿದ್ದೆ. ಬಗ್ಗದ ತಕ್ಷಣ ಏನಂದ್ರೆ ನೀರ್ ನೀರೊಳಗಡೆ ಯಾರೋ ಅಮ್ಕರಿತಿ ತಳ್ಳಿ ಕಿಚ್ಚಾಡಿ ಅಲ್ಲಿಂದ ಬಿಡಿಸ್ಕೊಂಡ್ ಬಂದು ಇ- ಇಲ್ಲೇ ಸುಟ್ಟಿರೋದು ಆಕ್ಚುಲಿ.
ಹ್ಮ್ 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 ಗಾಬರಿ ಆಗಿದೆ. ಈ ಮರದ ಹಿಂಭಾಗನೇ ಇರೋದು ಸುಟ್ಟಿರೋದು ಆಕ್ಚುಲಿ.
ಹಾ
ಸೈಲೆನ್ಸ್ ಸ್ಕಿಲ್ಸ್ ಅಂತಾರೆ, ಸೈಲೆನ್ಸ್ ಸ್ಕಿಲ್ ಮಾಡುತ್ತೆ ಆಕ್ಚುಲಿ.
ಹ್ಮ್
ಯಾರ್ಯಾರು ಏನು ಎಕ್ಸ್ಪೀರಿಯನ್ಸ್ ಆಗಿದೆ ನಿಮ್ಮ ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿ, ನಾವು ಓದ್ತೀವಿ.
ಬೇಕಾಗಿ ಏನ್ ಬೇಕಾದ್ರೂ ಮಾಡ್ಬೋದು.
ಹ್ಮ್
ಬಟ್
ಹಾಫ್ ಅನ್ ಅವರ್ ಆಯ್ತು, ಒಬ್ಬನೇ ರೀಲ್ ನೋಡ್ಬೇಡ ಅಂತ ಬೇರೆ ಹೇಳಿದೀವಿ.
ಏನ್ ಮಾಡೋದು?
ಏನ್ ಮಾಡ್ತಾರೆ ನೋಡ ಬನ್ನಿ.
ಬಿಸಿಲು ನೋಡಿ ಏನಿದೆ ಅಂತ
ಜೈ ಬಜರಂಗ್ ಬಲಿ.
ನನ್ನೇ ಟೆಸ್ಟ್ ಮಾಡ್ತಾ ಇದ್ರೆ ಹಿಂಗಪ್ಪ.
ಎಷ್ಟು ನಾವು ಹೋದ್ರೆ ಸಾಕು ಅಂತಿದ್ದೀನಿ, ನಿನ್ನೆ ಟೆಸ್ಟ್ ಮಾಡಿ.
ಏನು
ಆ ಗದ್ದೆ ಒಳಗೆ ಕಪ್ಪಗಳು ಇರ್ತವೆ, ಕಪ್ಪುಗಳು ಹೆಂಗ್ ಸೌಂಡ್ ಮಾಡುತ್ತೆ ಅಂದ್ರೆ ದೀಪ ಜಲ್ಲಂತೆ.
ಏನ್ ಸೌಂಡ್ ಬರ್ತದೆ? ಎಲ್ಲಾ ತರ ಎಂಟರ್ಟೈನ್ಮೆಂಟ್ ಗ್ಯಾರಂಟಿ ಪಕ್ಕ.
ಸಿನಿಮಾ ಇದೆ, ಹಾರರ್ ಇದೆ, ಸ್ಪೋರ್ಟ್ಸ್ ಇದೆ, ಫನ್ ಆಗಿದೆ, ಎಲ್ಲವೂ ಇದೆ.
ಅಷ್ಟೇ.
Thank you. Welcome back to my YouTube channel. ಈಗ ರಾತ್ರಿ ಒಂಬತ್ತು ಗಂಟೆ ಆಗಿದೆ. ಒಂಬತ್ತಾಗಿದೆ ಅಲ್ಲ, ಒಂಬತ್ತೊಂಬತ್ತುವರೆ ಆಗಿದೆ. ಊಟ ಎಲ್ಲ ಆಯಿತು ನಮ್ದೆಲ್ಲ. ಊಟ ಆದಮೇಲೆ ಆ್ಯಕ್ಚುಲಿ ಹಳ್ಳಿ ಕಡೆ ನಾವೇನು ಮಾಡ್ತೀವಿ ಅಂದರೆ, ಈ ಮಳೆಗಾಲ ಟೈಮಲ್ಲಿ, ನಾಟಿ ನೆಡೋ ಟೈಮಲ್ಲೆಲ್ಲ ಈ ಗದ್ದೆಗಳಿಗೆ ಹೊಲಗಳಿಗೆಲ್ಲ ನೀರು ಕಟ್ಟಕ್ಕಂತ ಇಷ್ಟೊತ್ತಿನಲ್ಲಿ ಹೊರಡ್ತೀವಿ ನಾವೆಲ್ಲ. ನಿಮಗೂ ಗೊತ್ತಿರಬೇಕು, ನಿಮ್ಮ ಹಳ್ಳಿಗಳಲ್ಲಿ ಇದೇ ತಮ್ಮ ಎಲ್ಲ ಮಾಡ್ತಾರೆ ಹಳ್ಳಿಗಳೆಲ್ಲ ಕಾಮನ್ ಆಗಿ. ಸೊ ಅದಕ್ಕೆ ಅಂತ ಇವತ್ತು ಬಂದಿದ್ದೀವಿ. ಸೊ ಇವತ್ತಿನ ವ್ಲಾಗು ಮತ್ತೊಂದು ಹಾರರ್ ವ್ಲಾಗು. ಸೊ ಹೆಂಗಿದ್ರು ನೀರು ಕಟ್ಟಕ್ಕಂತ ಹೊರಡೆ ಬಂದಿದ್ದೀವಲ್ಲ, ಸೊ ಇದನ್ನೇ ಒಂದು ಹಾರರ್ ವ್ಲಾಗ್ ಮಾಡೋಣ ಅಂತೇಳಿ ಬಂದಿದ್ದೀವಿ. ಮತ್ತೆ ನಮ್ಮ ಜೊತೆ ಇವಾಗ ರಾಹುಲ್ ಇದ್ದಾನೆ, ಮತ್ತೆ ಸುಭಾಷ್ ಇದ್ದಾನೆ. ಏನಾದ್ರು ಮಿಸ್ಸಿಂಗ್ ಇಲ್ಲ, ನಿಶಾಂತ್ ಇಲ್ಲ, ಬಂದಿಲ್ಲ.
ನಿಶಾಂತ್ ಅಲ್ಲ.
ನಿಶಾಂತ್ ಜ್ವರ ಬಂದಿದ್ದಾವೆ, ಮೊನ್ನೆ ಲಾಗ್ಗೆ ಆಬ್ಸೆಂಟ್ ಆಗಿದ್ದಾನೆ.
ಲಾಸ್ಟ್ ವ್ಲಾಗ್ ನೋಡೋದಲ್ಲ. ಹ್ಮ್ ನಾವು ಮೂರೇ ಜನ ಬಂದಿದ್ದೀವಿ.
ಅದಕ್ಕೋಸ್ಕರ ನಾವು ಮೂರ್ ಜನ ಎಕ್ಸ್ಪೆರಿಮೆಂಟ್ ಬಂದಿದೀವಿ.
ಹ್ಮ್ ಹ್ಮ್
ನೋಡೋಣ ಹೆಂಗಿರುತ್ತೆ ಅಂತ. ಆಲ್ಮೋಸ್ಟ್ ಊರಿಂದ ಒಂದು ತ್ರೀ ಟು ಫೋರ್ ಕಿಲೋಮೀಟರ್ ಬಂದಿದೀವಾ ಬಂದಿದೀವಿ.
ನಾಲ್ಕು ಕಿಲೋಮೀಟರ್ ಬಂದಿದ್ದೀವಿ. ಇನ್ನು ಹತ್ತತ್ರ ಲೊಕೇಶನ್ ಹತ್ತತ್ರ ಇದೆ, ನಡ್ಕೊಂಡ್ ಬಂದ್ವಿ ಮಾತಾಡ್ಕೊಂಡು. ಆಕ್ಚುಲಿ ವ್ಲಾಗ್ ಮಾಡೋದ ಬೇಡ ಒಂದು ಡಿಸ್ಕಸ್ ಮಾಡ್ಕೊಂಡೇ ಬರ್ತಾ ಇದೀವಿ.
ಎಲ್ಲ ಬಂದಿದೀವಿ ಅಂತ ಹೇಳ್ಬಿಡಿ ಫಸ್ಟ್.
ಇಲ್ಲಿ ನಮ್ಮ ಹೊಲ ಇದೆ, ಹೊಲದ ಪಕ್ಕನೇ ಸ್ಮಶಾನ ಇದೆ. ಸೊ ಹೊಲದ ಪಕ್ಕ ಸ್ಮಶಾನ. ಸೊ ಕಾಮನ್ ಆಗಿ ಈ ರೀತಿ ನೈಟ್ ಬಂದೇ ಬರ್ತಾರೆ ಎಲ್ಲರೂ. ಬಂದಾಗ ಸುಮಾರು ಜನಕ್ಕೆಲ್ಲ ಅನುಭವ ಆಗಿದೆ, ನಮಗೂ ಆಗಿದೆ. ಸೊ ಅನುಭವ ಹೇಗಿರ್ತದೆ ಇವತ್ತು ಆಗುತ್ತಾ, ಆದ್ರೆ ನಿಮ್ಗೆ ತೋರ್ಸೋಣ ಅಂತೇಳಿ ಬಂದಿದ್ದೀವಿ.
ನೋಡೋಣ
ನನ್ನೇ ನೋಡ್ತಾವ್ರಿ ಇವ್ರು. ನಾ ಹೇಳ್ದೆ ಮನೆಯಿಂದ ಬರ್ಬೇಕಾದ್ರೆ ನಾನ್ ಬರೋದಿಲ್ಲ ಅಂತ.
ಗೊತ್ತಿಲ್ಲ.
ಇಬ್ರು
ಓಕೆ, ಈಗ
ನೋಡೋಣ ಒಂದು ಎಕ್ಸ್ಪೀರಿಯನ್ಸ್ ಹಿಂಗಿರುತ್ತೆ
ಕಮೆಂಟ್ಸ್ ಮಾಡಿ, ನಿಮ್ಮ ಹಳ್ಳಿಗಳಲ್ಲೂ ಈ ಥರ ನೈಟ್ ಹೊತ್ತು ನೀರು ಕಟ್ಟಕ್ಕೆ ಅಂತೆಲ್ಲ ಹೋಗಿರ್ತೀರಾ, ಗೊತ್ತಿರ್ತದೆ ನಿಮಗೂ ಸುಮಾರು ಜನಕ್ಕೆ ಹಳ್ಳಿಯವರಾಗಿದ್ರೆ. ಸೊ ಅದೇ ರೀತಿ ನಾವು ಬರ್ತೀವಿ ಈಗೆಲ್ಲ, ನಮಗೂ ನಮ್ಮ ಕಡೆ ನಮ್ಮ ದೊಡ್ಡಪ್ಪ ಚಿಕ್ಕಪ್ಪ ತಾತಂದ್ರೆಲ್ಲ ಈ ಥರ ಬಂದು ಅವ್ರ ಎಕ್ಸ್ಪೀರಿಯನ್ಸ್ ಎಲ್ಲ ಶೇರ್ ಮಾಡಿದ್ದಾರೆ. ಸೊ ನಮಗೂ ಅಷ್ಟೇನು ಎಕ್ಸ್ಪೀರಿಯನ್ಸ್ ಆಗಿಲ್ಲ. ಈಗ ಎರಡು ಕೆಲಸ, ನಾವು ಅಲ್ಲಿ ನೀರು ಕಟ್ಟಬೇಕು, ಕಟ್ಟಬೇಕಾದ್ರೆ ನಿಮಗೆ ಯಾರು ವ್ಲಾಗ್ ಮೂಲಕ ಏನು ನಡೀತದೆ ಅಂತ ಹೇಳ್ಬೇಕು, ಎಕ್ಸ್ಪೀರಿಯನ್ಸ್ ಹೇಳ್ಬೇಕು. ಸೊ ಬನ್ನಿ ಹೋಗೋಣ, ಹೋಗೋಣಲ್ಲ.
ಹ್ಮ್
ನೋಡಿ full pitch dark
complete almost ಇದು three hundred three hundred acre ಗೋಮಾಳ ಕಂಪ್ಲೀಟ್.
ಗೊಮ್ಮಳ ಏನಿಲ್ಲ, ಫುಲ್ಲು ಒಂದು ಲೈಟ್ ಇಲ್ಲ, ಕಂಬ ಇಲ್ಲ, ಏನಿಲ್ಲ, ಫುಲ್ ಕತ್ಲು. ಈ ಕತ್ಲಲ್ಲಿ ನಾವು ನಿಮಗೋಸ್ಕರ ವಿಡಿಯೋ ಮಾಡೋಣ ಅಂತ ನಿಮಗೋಸ್ಕರ ವಿಡಿಯೋ ವಿಡಿಯೋ ಮಾಡೋಣ ಅಂತ ಬಂದಿದ್ದೀವಿ. ಸಪೋರ್ಟ್ ಮಾಡಿ.
ನೋಡೋಣ.
<laughs>
ಏ ಅಣ್ಣ, ಹೂವ
ಹ್ಮ್ ಏನಾಯ್ತು? ಹೋಗೋಣ ಇಲ್ಲಿ.
ಹೂವಗಳು.
ಆಕ್ಚುಲಿ ರೀಸೆಂಟ್ ಆಗಿ ಯಾರನ್ನ ಸುಟ್ಟಿದ್ದಾರೆ.
ಹ್ಮ್
ಫ್ರೆಶ್ ಆಗಿದೆಲ್ಲ. ಹ್ಮ್ ಸ್ಮೆಲ್ ಬರ್ತದೆ.
ಆಲ್ಮೋಸ್ಟ್ ಈಗ ಒಂದು ತ್ರೀ ಟು ಫೋರ್ ಡೇಸ್ ಆಗಿದೆ.
ಹ್ಮ್ ಗೈಸ್, ಈಗ ಒಂಥರ ಮೈ ಜುಮ್ ಅಂತಿದೆ. ಏನ್ ಸಮ ಏನಾದ್ರು ಹ್ಮ್
ಅದೇ ಇವಾಗ ನಡ್ಕೊ ಬರ್ತಿರ್ಬೇಕಾದ್ರೆ ಸುಮ್ನೆ ಹೂವ ನೋಡಿದ್ವಿ. ಅದ್ ನೋಡಿದ್ರೆ ಒಂದ್ ಮೂರ್ನಾಲ್ಕ್ ದಿನದ ಹಿಂದೆ ಯಾರನೋ ಹಾಕಿದಾರೆ ಅಂತ ಅನ್ಸುತ್ತೆ.
ಹ್ಮ್ ತ್ರೀ ಡೇಸ್ ಆಗಿರ್ಬೇಕು, ಯಾರು ತಂದೆ ಇಲ್ಲಿ ಡೆತ್ ಆಗಿದೆ.
ಹತ್ರ ಹೋಗಿ ನೋಡೋಣ.
ಅಯ್ಯಪ್ಪ, ನಾ ಬರೋದಿಲ್ಲ, ಬೇಡ, ಸುಮ್ನೆ ರಿಸ್ಕ್ ತಗೊಳ್ಳೋದು. ಈಗ ನಾವ್
ಇಲ್ಲ
ಏನಾಗಲ್ಲ ಶುರು ಮಾಡಿ
ಇವಾಗ ನೋಡ್ಬಿಟ್ಟೆ ಒಂಥರ
ಏನ್ ಮಾಡೋದು, ಹೋಗೋಣ
ಶುರು ಮಾಡಿ.
ಬೇಡ ಅನ್ಸ್ತಾ ಅನ್ಸ್ತೈತೆ.
ಅಲ್ಲ, ಎಕ್ಸ್ಪೀರಿಯನ್ಸ್ ಬೇಕು.
ಯಾಕೆಂದ್ರೆ ಅಲ್ಲ, ಇದು ಅಂದ್ರೆ ಈ ತರ ಆಗೈತೆ ಅಂತ ಗೊತ್ತಿದ್ರು ನಾವು ಹೋಗೋದ್ ಬೇಡ. ಅಕಸ್ಮಾತ್ ಏನಾರು ನಿಮ್ಗೇನೋ ಧೈರ್ಯ ಐತೆ, ನಮ್ಗೆ ಯಾಕೋ ಬೇಡ ಅನ್ಸ್ತೈತೆ ನನ್ಗೆ.
ಅಲ್ಲ. ಆಕ್ಚುಲಿ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಬಂದಿದ್ದು, ನೋಡೋಣ ಏನಾಗುತ್ತೆ ಅಂತ. ಈಗ ಈ ರೀತಿ ಹೇಗೆ
ಅಂದ್ರೆ ಏನಪ್ಪಾ ಅಂತಂದ್ರೆ ನೋಡ್ರೆ ರೀಸೆಂಟ್ ಆಗಿ ಏನೋ ಸುಟ್ಟಿದ್ದಾರೆ ಅನ್ಸುತ್ತೆ.
ಹ್ಮ್ ಹ್ಮ್ ಮಾತಾಡಿ.
ಆದ್ರೂ ಏನೇ ಆಗ್ಲಿ, ಏನೇ ಒಂದ್ ಏನೇ ಇಲ್ದೇ ಇರ್ಬೋದು ಅಲ್ಲಿ, ಆದ್ರೂ ಒಂಥರ ಭಯ ಅಲ್ವಾ ಈ ತರ ಸ್ಮಶಾನ ಅಂದ್ರೆ.
ಆಕ್ಚುಲಿ ಯಾರೇ ಆದ್ರೂ ಈ ತರ ರಿಸ್ಕ್ಗಳನ್ನ ತಗೊಳಕ್ ಯೋಚನೆ ಮಾಡ್ತಾರೆ.
ಹ್ಮ್
ಹ್ಮ್
ಯಾಕೆಂದ್ರೆ ಒಬ್ಬ ಆಬ್ಸೆಂಟ್ ಆಗಿದ್ದಾನೆ ಆಲ್ರೆಡಿ.
ಇನ್ನೊಂದೇನಂದ್ರೆ ಇದನ್ನ ಎಕ್ಸ್ಪೆಕ್ಟ್ ಮಾಡ್ಕೊ ಬರ್ಲಿಲ್ಲ ನಾವು, ಜಸ್ಟ್ ಹೋಗೋಣ ಅಂತ ಬಂದು, ಬಟ್ ಈ ರೀತಿ ಅಂತ ಗೊತ್ತಿಲ್ಲ.
ಹ್ಮ್
ಕಂಪ್ಲೀಟ್ ಆಲ್ಮೋಸ್ಟ್ ಇಲ್ಲಿ ಅಣ್ಣ ಟೂ ಕಿಲೋಮೀಟರ್ ಒಬ್ರು ಇರಲ್ಲ ಇಲ್ಲಿ.
ಹಾಂ ಹಾಂ ಟೂ ಕಿಲೋಮೀಟರ್ ಜಾಸ್ತಿನೇ ಅನ್ಸುತ್ತೆ.
ಹಾ, ಸರೌಂಡಿಂಗು
ಹಾಂ, ಟೂ ತ್ರೀ ಕಿಲೋಮೀಟರ್ಸ್ ಯಾರು ಇರೋದಿಲ್ಲ ಆಕ್ಚುಲಿ. ಇಷ್ಟೊತ್ತಲ್ಲಿ ಯಾರು ಬರೋದೂ ಇಲ್ಲ ಇಲ್ಲಿ. ನಮ್ಮ ಥರ ಹುಡುಗರು ಯಾರು ಗದ್ದೆ ಕೆಲಸ ಏನೋ ಇದ್ರೆ ಮಾತ್ರ ಬರ್ತಾರೆ ಅಷ್ಟೇ.
ಇಷ್ಟ ಬರೋದು.
ನನ್ನ ಪ್ರಕಾರ ಇವಾಗ ಇದು ಸ್ಮಶಾನ ಅಂತಂದ್ರೆ ಒಂದು ಫಿಫ್ಟಿ ಮೀಟರ್ಸ್ ಅಷ್ಟೇ ಡಿಸ್ಟೆನ್ಸ್ ಅಲ್ಲಿ ನಿಂತಿದೀವಿ.
ಆ
ಹ್ಮ್
ಈಗ ಏನ್ ಮಾಡೋಣ, ಹೋಗೋಣ ಅಲ್ಲಿಗೆ ಒಂದ್ ರೌಂಡ್.
ನನ್ಗೆ ಯಾಕೋ ಬೇಡ ಅಂತ ಅನಿಸ್ತೈತೆ. ಬೇಕೆ ನೀವು ಹೋಗ್ಬಿಡಿ ಅಂತ ನಾ ಹೇಳೋದು. ಸುಮ್ನೆ ರಿಸ್ಕ್ ತಗೊಳೋದ್ ಬೇಡ ಅಂದ್ರೆ ವಿಡಿಯೋಗೋಸ್ಕರ.
ವಿಡಿಯೋಗೋಸ್ಕರ ರಿಸ್ಕ್ ಅಲ್ಲ, ಜಸ್ಟ್ ಒಂದು ಟ್ರೈ ಮಾಡೋಣ.
ಹ್ಮ್ ಟ್ರೈ ಆದ್ರೂ ಬೇಡ ಅಂದ್ರೆ
ಹ್ಮ್
ನಿಮ್ಮ ಒಪಿನಿಯನ್ ಏನು?
ಫಿಫ್ಟಿ ಪರ್ಸೆಂಟ್ ಹೋಗೋಣ ಅಂತ ಇದೆ, ಫಿಫ್ಟಿ ಪರ್ಸೆಂಟ್ ಬೇಡ ಅಂತಾನೂ ಇದೆ. ನಾವು ಮೊದಲೇ ಗೊತ್ತಿದ್ದು ಬಂದಿದ್ರೆ ಹೋಗೋಣ ಅಂತಿದ್ದೆ.
ಅದೇ
ಸಡನ್ ಆಗಿ ಚೇಂಜ್ ಆಯ್ತಲ್ಲ, ಈಗ ಮೈಲಂತ ಶಿವರ ಶಿವರ ಆಗ್ತಾ ಇದೆ ಆಕ್ಚುಲಿ.
ಹ್ಮ್
ಆ್ಯಕ್ಚುಲಿ
ಹೋಗ್ಲಿ ಬನ್ನಿ. ನನ್ ನನ್ಗನ್ಸುತ್ತೆ ಈಗ ನಾವೇನೋ ಅಂತಂದ್ರೆ ನಾವು ಮಾತಾಡ್ತಾ ಇದೀವಿ ಅಥವಾ ಲಾಸ್ಟ್ ವಿಡಿಯೋದಲ್ಲಿ ಮಾತಾಡಿರೋ ತರ ಅಥವಾ ನಾಲ್ಕು ಜನ ಜೊತೆಲಿದ್ದಾಗ ಅದು ಯಾವ್ದೇ ತರ ಫೀಲ್ ಆಗಲ್ಲ.
ಹ್ಮ್ ಹ್ಮ್
ಅದನ್ನು ಮೀರಿ ಫೀಲ್ ಆಗ್ತಾ ಇದೆ ಅಂದ್ರೆ ಅದು ಬೇರೆ ಲೆಕ್ಕ.
ಹ್ಮ್
ಏನ್ ಮಾಡೋಣ ಅಂತಂದ್ರೆ complete one or two minutes silent ಆಗಿರೋಣ.
hmm
ಹ್ಮ್
ಮಾತಾಡೋದು ಬೇಡ
ಸ್ವಲ್ಪ ಮುಂದೆ ಹೋಗಿ ಅಂದ್ರೆ ಅದು ಅಕ್ಕಪಕ್ಕ ನಿಂತ್ಕೊಂಡು ಸೈಲೆಂಟ್ ಆಗಿ ಮಾತಾಡೋದು ಬೇಡ.
ಒಟ್ಟಿಗೆ.
ಹಾ,
ಒಬ್ಬನೇ ಇರ್ತೀಯಪ್ಪ?
ಹ್ಮ್ ಸರಿ ಆಯ್ತು, ಇರ್ತೀನಿ ನಾನು.
ಒಬ್ಬನೇ.
ಒಬ್ನೇ ಒಬ್ನೇ.
ಯಾಕೆಂತಂದ್ರೆ ಮಾತಾಡ್ತಾ ಇದ್ರೆ ಧೈರ್ಯ ಜಾಸ್ತಿ, ಮಾತಾಡದೆ ಇದ್ದು ಸುಮ್ನೆ ನಿಂತ್ಕೊಳ್ಳೋದಿದೆಯಲ್ಲ ಆಟೋಮೆಟಿಕ್ ಆಲೋಚನೆಗಳು
ಹಾಂ, ಮಾತಾಡ್ತಾರೆ, ನಮ್ಮ ಶಬ್ದನೇ ನಮ್ಮ ಜೊತೆ ಇರ್ತದೆ.
ಹಾ,
ಹ್ಮ್ ಹ್ಮ್ ಈ ಗದ್ದೆ ತಗೊಂಡು ಮುಂದಕ್ಕೆ ನಾವಲ್ಲ.
ಚೇಂಜ್ ಆಗುತ್ತಲ್ಲ, ಆ ಮೂಮೆಂಟ್ ತುಂಬಾ ಚೆನ್ನಾಗಿರುತ್ತೆ ಅನ್ಸುತ್ತೆ ನಂಗೆ. ಟ್ರೈ ಮಾಡೋಣ. ಇಲ್ಲ ಇಲ್ಲ ಇಲ್ಲೇ ಫಿಫ್ಟಿ ಮೀಟರ್ಸ್ ಇದೆ ಅಷ್ಟೇನೆ, ಇಲ್ಲೇ ಹೋಗ್ಬೋಣ ಬನ್ನಿ.
ಹ್ಮ್ ನಿನ್ನೆದು ನಿನ್ನೆ ಲಾಸ್ಟ್ ವಿಡಿಯೋದ ಎಕ್ಸ್ಪೀರಿಯನ್ಸ್ ಅಪ್ಪ ರಾಹುಲ್ ನಿನಗೆ?
ಲಾಸ್ಟ್ ವಿಡಿಯೋದು ಅದು ಒಂಥರ ಏನೋ ಇದಕ್ಕಿಂತನೂ ಭಯಾನಕ ಆಗಿರುವಂತ ಪ್ಲೇಸ್ ಇದು.
ಹ್ಮ್
ಆಕ್ಚುಲಿ ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಅಣ್ಣ, ತೋರಿಸಿ. ಕಾಣಿಸುತ್ತ ಅಲ್ಲಿ?
ಇದ್ರಲ್ಲಿ ಕಾಣಿಸೋದಿಲ್ಲ,
ಕತ್ಲೆ ಜಾಸ್ತಿ ಇದೆ ಅನ್ಸುತ್ತೆ, ಇಲ್ಲೇ ಕಾಣಿಸ್ತಾ ಇದೆ ನನಗಂತೂ.
ಏನು ಕಾಣಿಸ್ತಿಲ್ಲ. ಹ್ಮ್
ಅಲ್ಲಿ ನೋಡಿ, ಅಬ್ಸರ್ವ್ ಮಾಡಿ ಇಲ್ಲೇ ಆ ಕಡೆ.
ಇದ್ರಲ್ಲಿ ಏನೋ ಕಾಣಿಸೋದಿಲ್ಲ
ಆಲ್ಮೋಸ್ಟ್ ಈಗ
ಇದರಲ್ಲೇನು ಕಾಣಿಸ್ತಿಲ್ಲ.
ಕ್ಯಾಮ್ರಾದಲ್ಲಿ.
ಟ್ವೆಂಟಿ ಮೀಟರ್ಸ್ ಇದ್ದೀವಿ, ಇಲ್ಲೇ ನಿಂತ್ಕೊಳ್ಳೋಣ.
ಅಷ್ಟೇ. ಬಾಗೆ ಮರ, ಬಾಗೆ.
ರಾಹುಲ್, ನಿನಗೆ ಏನ್ ಅನುಭವ ಆಗಿದೆ ಸ್ಮಶಾನ ಅಥವಾ ಈ ರೀತಿ ಒಂದು ಒಂಟಿ ರಾತ್ರಿ ಬಂದು ಸ್ಮಶಾನದ ಬಗ್ಗೆ ಅಥವಾ ಆತ್ಮಗಳ ಬಗ್ಗೆ ನಿನ್ನ ಒಂದು ಒಪಿನಿಯನ್ ಈಗ ಸದ್ಯಕ್ಕೆ ಏನಿದೆ ಅಂತ?
ಹ್ಮ್ ನಾನಂದ್ರೆ ಮೊದಲನೇದಾಗಿ ಇಂಥ ಟೈಮಲ್ಲಿ ಸ್ಮಶಾನಕ್ಕೆ ಹೋಗಿಲ್ಲ. ಅದೊಂಥರ ಏನಿದ್ರು ನಾನು ಹೋಗಿದ್ರೆ ಯಾರು ತೀರೋಗಿದ್ರೆ ಸಂಬಂಧಿಕರು ಹೋಗಿರ್ತಾರಲ್ಲ, ಆ ಟೈಮಲ್ಲಿ ಅಷ್ಟೇ ನಾವು ಹೋಗಿರೋದು.
ಹ್ಮ್
ಈ ಟೈಮಲ್ಲಿ ಈ ಜಾಗ ಕೂಡ ನಾನು ರಾತ್ರಿ ಹೊತ್ತು ಇವ್ರು ಇವ್ರು ನೀರ್ ಕಡಕ್ ಬರ್ತಾರೆ ಹೊರತು ನಾನ್ ಬರೋದಿಲ್ಲ. ಹಾಗಾಗಿ ನನ್ಗೆ ಯಾವ ಎಕ್ಸ್ಪೀರಿಯನ್ಸು ಇಲ್ಲ. ನಾನು ಅಂದ್ರೆ ಸುಮಾರು ಯೂಟ್ಯೂಬ್ ಅಲ್ಲೆಲ್ಲ ನೋಡಿರ್ತೀನಿ, ಆ ಅಂದ್ರೆ ಏನು ಒಂದು ನೆಗೆಟಿವ್ ಎನರ್ಜಿ ತರ ವಿಡಿಯೋಸ್ ಸುಮಾರು ನೋಡಿದೀನಿ. ಆದ್ರೆ ಅದು ನಿಜನ ಸುಳ್ಳ ನನ್ಗೆ ಗೊತ್ತಿಲ್ಲ. ಇವತ್ ಬಂದಿದೀವಿ ನೋಡೋದ ಇವ್ರು ಏನ್ ಹೇಳ್ತಾರೆ.
ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ ನೋಡೋಣ.
ಅಲ್ಲ, ನಾನು ಆ್ಯಕ್ಚುಲಿ ಇಂಟ್ರೊಡಕ್ಷನ್ ಕೊಟ್ಟಿರೋದು ನಾನು ಪ್ರತಿ ವಿಡಿಯೋದಲ್ಲೂ. ನಾನು ಸ್ಪಿರಿಚುವಲ್ ಪ್ರಾಕ್ಟೀಷನರ್ ಅಂತೇಳಿ ಫಸ್ಟ್ ವಿಡಿಯೋಸ್ ಗೊತ್ತಿರ್ತದೆ ನೋಡಿರೋರಿಗೆ. ನಾನು ಹೇಳುವೆ ಅಂತೀನಿ ಪಾಸಿಟಿವ್ ಮತ್ತು ನೆಗೆಟಿವ್ ಇರುತ್ತೆ ಅಂತ, ಬಟ್ ಅದು ಯಾವ ಟೈಮಲ್ಲಿ ಏಂತಕ್ಕೆ ರಿಯಾಕ್ಟ್ ಮಾಡುತ್ತೆ ಅಂತ ಗೊತ್ತಿಲ್ಲ. ಸೊ ಆ ರಿಯಾಕ್ಷನ್ಗೋಸ್ಕರ, ಆ ಒಂದು ರಿಯಾಕ್ಷನ್ಗೋಸ್ಕರ ನಾನು ವೆಯ್ಟ್ ಮಾಡ್ತೇನೆ, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿರೋದು. ಸೊ ಭಯ ಇಲ್ಲ, ನಾವ್ ಹೆಂಗೆ ಅದು ಹಂಗೆ ಅಷ್ಟೇ ಅಂತ ನಾನು ನಂಬಿದ್ದೀನಿ ಅಷ್ಟೇ.
ಓಕೆ, ಇಲ್ಲೇನಂತಂತಂದ್ರೆ ನಾವು ಪರ್ಟಿಕ್ಯುಲರ್ ಅಂದ್ರೆ ಗದ್ದೆ ಹತ್ರ ಇರೋದ್ರಿಂದ ನೀರ್ ಕಟ್ಟಕ್ ಬರ್ತೀವಿ.
ಹ್ಮ್
ಆಕ್ಚುಲಿ ಏನಂತಂದ್ರೆ ರಾತ್ರಿ ಹೊತ್ತೆಲ್ಲ ನೀರ್ ಕಟ್ತಾರೆ ರೈತರುಗಳೇ ಆಗಿರ್ಬೋದು, ಯಾರೇ ಆಗಿರ್ಬೋದು.
ಹ್ಮ್ ಹ್ಮ್
ಅಂದ್ರೆ ರಾತ್ರಿ ಹೊತ್ತಾದ್ರೆ ಜಾಸ್ತಿ ಜನ ಇರಲ್ಲ, ಆರಾಮಾಗಿ ಕಟ್ಬೋದು, ನೀರು ಕಂಪ್ಲೀಟ್ ಆಗಿ ಬರುತ್ತೆ, ಬೇರೆಯವ್ರು ಬಂದ್ ಮಾಡ್ಕೊಳ್ಳಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ರಾತ್ರಿ ಹೊತ್ತು ಬರ್ತಾರೆ.
ಹ್ಮ್ ಹ್ಮ್
ಈ ಸ್ಪಾಟ್ ಏನಪ್ಪಾ ಅಂದ್ರೆ ಕಂಪ್ಲೀಟ್ಲಿ ರಾತ್ರಿ ಎಂಟು ಗಂಟೆ ಮೇಲೆ ಏಳು ಗಂಟೆ ಮೇಲೂ ಯಾರು ಬರಲ್ಲ ಬೆಳಿಗ್ಗೆವರೆಗೂ.
ಹ್ಮ್ ಹ್ಮ್
ಇದೇ ಅಡ್ವಾಂಟೇಜ್ ತಗೊಂಡು ನಾವೇನ್ ಮಾಡ್ತಿದ್ವಿ ಅಂದ್ರೆ ಟ್ವೆಲ್ ಓ ಕ್ಲಾಕ್ ಅಂದ್ರೆ ನಮ್ ದೊಡ್ಡಪ್ಪ ಜೊತೆಲಿ ಬಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ರಾತ್ರಿ ನೀರ್ ಕಟ್ಬಿಟ್ಟು ಹೋಗ್ಬಿಡ್ತೀವಿ, ಯಾಕಂದ್ರೆ ಯಾರು ಇರಲ್ಲ ಆ ಟೈಮಲ್ಲಿ ಅಂತೇಳಿ.
ಹ್ಮ್ ಹ್ಮ್
ಅದು ಆ ತರ ಬೆನಿಫಿಟ್ ಅಂದ್ರೆ ಭಯ ಇಲ್ಲದೆ ಇರೋದ್ರಿಂದ ಆ ತರ ಬೆನಿಫಿಟ್ ನ ಯೂಸ್ ಮಾಡ್ತಾರೆ.
ಬೆನಿಫಿಟ್, ಹೌದು.
ಕೆಲವೊಬ್ರು ಭಯ ಇರೋರು ಈ ಕಡೆ ಎಲ್ಲ ಬರೋದಿಲ್ಲ ಆಕ್ಚುಲಿ.
ಹ್ಮ್
ಅಂತಂತಂದ್ರೆ ಇಲ್ಲಿ ರಿಯಲ್ ಎಕ್ಸ್ಪೀರಿಯನ್ಸ್ ನಾನು ಕಂಪ್ಲೀಟ್ ಕೇಳಿರೋದು ಏನಂತಂತಂದ್ರೆ, ಇಲ್ಲ ಅಂತಂದ್ರೆ ಇಲ್ಲಿ ಕಂಪ್ಲೀಟ್ ಈ ಬೌಂಡ್ರಿ ತ್ರೀ ಹಂಡ್ರೆಡ್ ಎಕರ್ ಏನಿದೆ ನಾನು ಕಂಪ್ಲೀಟ್ ಬೌಂಡ್ರಿ ಆಲ್ಮೋಸ್ಟ್ ಬಿದಿರು ಬಿದಿರು ಮೇಳೆಗಳ ತರ
ಹ್ಮ್
ಬಿದಿರು ಮನೆಗಳಿದ್ದಾವೆ.
ನೆಟ್ಟಿದ್ದಾರೆ ಕಂಪ್ಲೀಟ್ ಬೌಂಡ್ರಿಗೆ ಆಲ್ಮೋಸ್ಟ್.
ಹ್ಮ್ ಹ್ಮ್
ಈ ಕಡೆ ನೀರು ಹೋದ್ರೆ ಈ ಕಡೆ ತುಂಬಾ ಇದಾವೆ, ಕತ್ಲೆ ಆಗಿರೋದನ್ನ ಕಾಣಿಸ್ತಾ ಇಲ್ಲ ಆಕ್ಚುಲಿ.
ಹ್ಮ್
ದೊಡ್ಡ ಬ್ಯಾಟ್ರಿನ ತಂದಿಲ್ಲ, ತಂದಿರೋ ತೋರಿಸ್ತಿದ್ವಿ. ಏನಂತಂದ್ರೆ ಈಗ ನೀರ್ ಕಟ್ಟೆ ಕಟ್ಟೆ ಕಟ್ಟಕ್ ಹೋಗವ್ರೆ, ಕಟ್ಟೆ ಹತ್ರ ಬಗ್ಗದ ತಕ್ಷಣ ಏನಂದ್ರೆ ನೀರ್ ನೀರೊಳಗಡೆನೆ ಯಾರೋ ಅಮ್ಕದ ರೀತಿ ಈ ತರ ಕಂಪ್ಲೀಟ್ ಅವ್ರನ್ನ ಡಂಪ್ ಮಾಡಿ ಒಳಗಡೆ ಉಸಿರಾಡಕ್ ಆಗದೆ ಇದ್ರೆ ಹ್ಮ್ ಏನಂತಾರೆ ತಳ್ಳಿ ಕಿರ್ಚಾಡಿ ಅಲ್ಲಿಂದ ಬಿಡಿಸ್ಕೊಂಡ್ ಬಂದು ಆ ಹುಷಾರ್ ತಪ್ಪಿದ್ರು ಅನ್ನೋದು ಕೇಳಿದೀನಿ ನಾನು.
ಹ್ಮ್ ಡಂಪ. ಹ್ಮ್ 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 ಗಾಬರಿ ಆಗಿದ್ದು ಹೋಗಿದ್ದಾರೆ. ಹ್ಮ್ ಹ್ಮ್
ಅಂದ್ರೆ ಅದ್ನ ಅಂದ್ರೆ ನಾವು ಅವಾಗೆಲ್ಲ ಭಯ ಆಗಿದ್ರೆ ಕಳಿಸ್ತಿರ್ಲಿಲ್ಲ ನೋಡಕ್ ಯಾರನ್ನ, ಕೇಳಿದೀವಿ, ಅವ್ರ ಓನ್ ಎಕ್ಸ್ಪೀರಿಯನ್ಸ್ ಹೇಳಿದ್ರನ್ನ ಕೇಳಿದೀವಿ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅಂದ್ರೆ ನಾವು ನಾವು ಭಯ ಕಡಿಮೆ ಅಂತ ಹೇಳ್ಬೋದು, ಬಟ್ ಎಕ್ಸ್ಪೀರಿಯನ್ಸ್ ಗಳನ್ನ ಕೇಳಿದಾಗ ಅದು ಫೀಲ್ ಮಾಡೋದಿದೆಯಲ್ಲ ತುಂಬಾ ಭಯಂಕರವಾಗಿರುತ್ತೆ ಆಕ್ಚುಲಿ.
ಹ್ಮ್ ಹ್ಮ್ ಹೌದೌದು.
ಈಗ ನಾವು ಏನು ಏನು ಒಂದು ಟೆನ್ ಮೀಟರ್ಸ್ ಹಿಂದೆ ಇದೀವಿ ಅಷ್ಟೇನೆ.
ಹ್ಮ್
ನನ್ನ ಹಿಂದೆ ಏನ್ ಕಾಣಿಸ್ತಾ ಇದೆ, ಮರ ಮರ ಇದೆ ಅನ್ಸುತ್ತೆ ಆಕ್ಚುಲಿ, ಇಲ್ಲೇ ಸುಟ್ಟಿರೋದು ಆಕ್ಚುಲಿ.
ಈ ಮರದ ಹಿಂಭಾಗನೇ ಅದು ಸುಟ್ಟಿರೋದು ಆ್ಯಕ್ಚುಲಿ.
ಹಾ, ಹಂಗಾಗಿ ಭಯ ಅನ್ನೋದು ಇದ್ದೇ ಇರುತ್ತೆ.
ಹ್ಮ್
ಇವೆಲ್ಲ ರಿಯಲ್ ಎಕ್ಸ್ಪೀರಿಯನ್ಸ್ ಇದ್ದಾಗ ಆ ಎಷ್ಟೋ ಜನ ಬೈಬೋದು ವಿಡಿಯೋ ನೋಡ್ಬೇಕು ಇವೆಲ್ಲ ಬೇಕಾ ಇವ್ರಿಗೆಲ್ಲ ಅಂತ. ಅಂತ ಏನಿಲ್ಲ ಅಂತ ಹೇಳ್ತಾರೆ.
ಆಯ್ತು.
ಬಟ್ ನಾವು ಅತಿ ರಿಸ್ಕ್ ತಗೊಂತ ಇಲ್ಲ, ಬಟ್ ಒಂದು ಎಕ್ಸ್ಪೀರಿಯನ್ಸ್ ಏನಾಗ್ಬೋದು, ಏನಾಗಿತ್ತು, ಯಾವ ರೀತಿ ಯೋಚನೆಗಳನ್ನ ಮಾಡ್ತಾರೆ ಅನ್ನೋದು.
ಹ್ಮ್
ನನ್ನ ಪ್ರಕಾರ ಸೈಲೆನ್ಸ್ ಇದೆಯಲ್ಲ, ಅದಕ್ಕಿಂತ ನೆಗೆಟಿವಿಟಿ ಇನ್ನೊಂದಿಲ್ಲ ಆಕ್ಚುಲಿ. ಈ ತರ ಮಾತಾಡ್ತಾ ಇರುವಂತರ ಅದು ವೈಬು.
ಸೈಲೆನ್ಸ್ ಸ್ಕಿಲ್ಸ್ ಅಂತಾರೆ, ಸೈಲೆನ್ಸ್ ಸ್ಕಿಲ್ ಮಾಡುತ್ತೆ ಆ್ಯಕ್ಚುಲಿ.
ಹ್ಮ್ ಮೂರು ಜನ ಮಾತಾಡದೆ ನಿಂತ್ಕೊಂಡ್ರೆ ಅದಕ್ಕಿಂತ ಭಯ ಇನ್ನೊಂದಿಲ್ಲ. ಇಲ್ಲ ಸುಮ್ನೆ ಬಂದಿದ್ದು, ಯಾರು ಸುಟ್ಟಿದಾರೆ ಅಂತ ಗೊತ್ತಾದ್ಮೇಲೆ ಇರೋ ವೈಬೇ ಬೇರೆ ಇಲ್ಲಿ.
ಹ್ಮ್
ಈ ನನ್ನ ಎಕ್ಸ್ಪೀರಿಯನ್ಸ್ ಇಷ್ಟಿದೆ.
ನನಗೇನು ಮಾತಾಡೋಕ್ಕಾಗ್ತಿಲ್ಲ, ಅದಕ್ಕೆ ಸುಭಾಷ ಮಾತಾಡ್ತಾನೆ.
ವಿಡಿಯೋ ನೋಡ್ತಾ ಇರೋರು ಕಮೆಂಟ್ ಮಾಡ್ಬೋದು ನಿಮ್ಮ ಎಕ್ಸ್ಪೀರಿಯನ್ಸ್ ಏನಿದೆ ಅಂತ ಹೇಳಿ.
Actually two or vlog before experience video video ಮಾಡಿದ್ದೆ ಒಂದು, ನೋಡಿರ್ತೀರಾ, ನಾನು ಮತ್ತೆ ಹೇಮಂತ್ ಮಾಡಿದ್ವಿ. ಸೊ ಇದು ಆನ್ ಸ್ಪಾಟು ಬಂದಾಗ ಮಾತಾಡ್ತಾ ಇದ್ದೀವಿ. ಕೆಲವೊಂದು ವಿಡಿಯೋಸ್ ಬರ್ತವೆ ಕಂಪ್ಲೀಟ್ ಎಕ್ಸ್ಪೀರಿಯನ್ಸು ರಿಯಲ್ ಇನ್ಸಿಡೆಂಟ್ ಮಾತಾಡೋಣ, ಒಂದ್ ಕಡೆ ಕೂತು ಮಾತಾಡ್ತೀವಿ. ಅದಾದ್ಮೇಲೆ ನೀವು ಕಮೆಂಟ್ಸ್ ಮಾಡಿ ನಿಮ್ಮ ಎಕ್ಸ್ಪೀರಿಯನ್ಸ್ಗಳು. ಇಲ್ಲ ಅಂತ ಮಾತ್ರ ಹೇಳ್ಬಿಡಿ, ಆಗಿರ್ತದೆ ವಿಡಿಯೋಗೋಸ್ಕರ ಅಥವಾ ಬೈಯಕ್ಕೋಸ್ಕರ ಅಥವಾ ಇಲ್ಲ ಇದೆಲ್ಲ ಡವ್ ಗಿವ್ ಅನ್ನೋದೆಲ್ಲ ಕಾಮನ್ ಥಿಂಗು. ಬಟ್ ರಿಯಾಲಿಟಿ ರಿಯಾಲಿಟಿಲಿ ಯಾರ್ಯಾರು ಏನು ಎಕ್ಸ್ಪೀರಿಯನ್ಸ್ ಆಗಿದೆ ನಿಮ್ಮ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿ, ನಾವು ಓದ್ತೀವಿ.
ಫೇಕಾಗಿ ಏನ್ ಬೇಕಾದ್ರೂ ಮಾಡ್ಬೋದು, ಬಟ್ ನಮ್ಗ ನಮ್ ಪ್ರ ನಮ್ಮ ಆಲೋಚನೆ ರಿಯಾಲಿಟಿನ ತೋರ್ಸೋಣ ಅನ್ನೋದೊಂದು ಇಂಟೆನ್ಷನ್ ಅಲ್ಲಿ ಇದೀವಿ.
ಹ್ಮ್
ಹಂಗಾಗಿ ಯಾವ್ದೇ ರೀತಿ ಒಂದು ಫೇಕ್ ಇದಾಗಿ ಏನು ಮಾಡಲ್ಲ, ಏನಿದೆಯೋ ಅದನ್ನ ಹೇಳ್ತೀವಿ ಅಷ್ಟೇನೆ.
ಹ್ಮ್
ಆ ವೈಬ್ ಏನಾದ್ರು ಬಂತು ಅಂತಂದ್ರೆ ಅದನ್ನ ಶೇರ್ ಮಾಡ್ತೀವಿ ಖಂಡಿತ ಆಕ್ಚುಲಿ.
ನಿಂತಿದ್ರೆ ನಮ್ಗೆ ಹಿಂದೆ ಹಿಂದೆ ಯಾರು ಯೋಚನೆ
ನಿಶಾಂತ ಇರ್ಬೇಕು, ಚೆನ್ನಾಗಿರೋದು
ಇಲ್ಲ, ಅವ್ನ್ಗೆ ಏನಾಗಿಲ್ಲ, ಚೆನ್ನಾಗೇ ಇದ್ದಾನೆ. ಅವನೆಲ್ಲೋ ಸ್ವಲ್ಪ ಕೆಲಸದ ಮೇಲೆ ಬೇರೆ ಕಡೆ ಹೋಗಿದ್ದಾನೆ, ಹಂಗಾಗಿ ಬಂದಿಲ್ಲ.
ಕೆಲ್ಸ. ಹಾ
ಇಲ್ಲಾಂದ್ರೆ ಅವನು ಖಂಡಿತ ಬರ್ತಿದ್ದ.
ಬಂದ್ಬಿಟ್ಟು ಏನ್ ಮತ್ತೆ ಹೆಗ್ಲ ಮೇಲೆ ಬಂದ್ರೆ ಹೆಗ್ಲ ಮೇಲೆ ಎತ್ತಾಕ ಹೋಗಿ ಅಂದಿರೋದು.
ಅಲ್ಲ,
ಏನದು? ಹ್ಮ್ ಏನದು ಕಾಣಿಸ್ತಾ ನಿಮಗೆ?
ಆಕ್ಚುಲಿ ಇಲ್ಲಿ
ಏನು ಇಲ್ಲ.
ಕಾಣಿಸ್ತಾ? ನೀನು ಹೋಯ್ತಲ್ಲ ಅಲ್ಲಿ
ಆಕ್ಚುಲಿ ನಾಯಿಗಳಿದಾವೆ,
ನಾಯಿಗಳಿದಾವ?
ಮತ್ತೆ ಇದು ಕಾಡ್ ತರ ಇರೋದ್ರಿಂದ ನಾಯಿ ಹಂದಿ
ನಾಯಿಗಳಿದಾವಂತೆ. ಹ್ಮ್
ಹ್ಮ್
ಎಲ್ಲ ಇದೆ.
ಹ್ಮ್
ಸ್ವಲ್ಪ ದಿನ ಚಿರತೆ ಭಯ ಇದ್ದಿದ್ರಿಂದ ಸ್ವಲ್ಪ ಡೇಂಜರ್ ಆಗಿ ಯೋಚನೆ ಮಾಡ್ತಾರೆ ಅಷ್ಟೇ.
ಹಾ
ಆಕ್ಚುಲಿ ಬೇಡ, ಡೈಲಾಗ್ ಹೇಳೋದು ಬೇಡ, ಇವಾಗ ಮನೆಗೆ ಮಾತಾಡ್ತೀನಿ.
ತೋರ್ಸೋಣ ಹತ್ರ ಹೋಗಿ ಸುಟ್ಟಿರೋದು.
ಯಾಕೋ ಬೇಡ, ಸುಮ್ಮನೆ ರಿಸ್ಕ್ ಅದಕ್ಕೆ.
ಮನ್ಸಿನ ಮಾತು ಕೇಳ್ಬೇಕಂತೆ, ಮನ್ಸಿನ ಮಾತು ಕೇಳ್ಬೇಕಂತೆ.
ಅದೇ
ಮನ್ಸು ಬೇಡ ಬೇಡ ಅಂತ ಐತೆ.
ನಮ್ಮ ಮನ್ಸು ಅಷ್ಟೇ
ಆಕ್ಚುಲಿ ಮನೇಲಿ ಒಟ್ಟಾಗಿದ್ದ ಧೈರ್ಯ ಇವಾಗಿಲ್ಲ.
ಇಲ್ಲ, ನನಗೆ ಅದು ಹೂವಗಳು ನೋಡೋದ್ಮೇಲೆ ಸ್ವಲ್ಪ
ಹಾ, ನನಗೂ ಅದೇ ಅಲ್ಲ, ಆವಾಗಲೇ ಕಮ್ಮಿ ಆಗಿದ್ದು. ಹೋಗ ನೋಡಿದ್ರೆ ಸ್ವಲ್ಪ ಕಮ್ಮಿ ಆಯ್ತು.
ಇವ್ರು ಏನು ಇಲ್ಲ ಅಂತ ಬರೋದ್ ಬೇರೆ, ಈಗ ಪರ್ಟಿಕ್ಯುಲರ್ ಆಗಿ ಸುಟ್ಟಿದಾರೆ ಅಂತ ಗೊತ್ತಾದ್ಮೇಲೆ ಹೋಗೋದಿದೆಯಲ್ಲ ಅದು
ತಾನೇ ಬಂದ್ಮೇಲೆ. ಹಾ
ಹೋಗೋದಿದೆಯಲ್ಲ ಅದು ಬೇರೆ.
ಸ್ವಲ್ಪ.
ಹ್ಮ್ ನೀರು ಕಟ್ ಬರೋಣ, ನೀರು ಕಟ್ಬಿಟ್ಟು ಬರೋಣ ಬನ್ನಿ.
ಹ್ಮ್ ನಡೀರಿ ಆಯ್ತು, ಆಯ್ತು ಇರುತ್ತೆ.
ಈಗ ನೀವಿಬ್ರು ಕಟ್ಬಿಟ್ ಬನ್ನಿ,
ಹಾ, ಕಟ್ಬಿಟ್ಟು ಬನ್ನಿ.
ಹಾ
ನೀವಿಬ್ರು ಕಟ್ಬಿಟ್ ಬನ್ನಿ,
ಹಾ,
ಹಾ
ನಾನು ಒಬ್ನೇ ಇಲ್ಲೇ ಇರ್ತೀನಿ.
ಒಬ್ಬನೇ ಇರ್ತೀಯ?
ಬೇಕಾದ್ರೆ ಇವನು ಭಯ ಬೀಳ್ತಾನಲ್ವ, ನಾನು ಎಕ್ಸ್ಪೀರಿಯನ್ಸ್ ಶೇರ್ ಶೇರ್ ಮಾಡ್ತೀನಿ.
ಬಾ,
ನೀವಿಬ್ರು ಹೋಗಿದ್ ಬನ್ನಿ.
ಅದೇ ಅದೇ ಬೇಡವ.
ಮೂರು ದಿನ ಆಗಿದೆ, ಬೇಡ ಬಾ ಅಲ್ವಾ?
ಇಲ್ಲ ಇಲ್ಲ ತೊಂದರೆ ಇಲ್ಲ, ನಾನು ಇಲ್ಲೇ ಇದೇ ಸ್ಪಾಟಲ್ಲಿ ಇರ್ತೀನಿ.
ಹ್ಮ್
ನೀರ್ ಕಟ್ಬಿಟ್ಟು ಬನ್ನಿ, ನನ್ನ ಎಕ್ಸ್ಪೀರಿಯನ್ಸ್ ಏನಿದೆ ಅನ್ನೋದನ್ನ ಶೇರ್ ಮಾಡ್ತೀನಿ
ಶೂರ
ಖಂಡಿತ.
ಅದೇ ರೀಲ್ಸ್ ನೋಡಂಗಿಲ್ಲ.
ಅಲ್ಲ, ಎಕ್ಸ್ ನೀನು ರೀಲ್ಸ್ ನೋಡ್ಕೊಂಡು ನಿಂತಿದ್ರೆ ಎಲ್ಲಿ ಎಲ್ಲಿ ಎಕ್ಸ್ಪೀರಿಯನ್ಸ್ ಆಗುತ್ತೆ?
ಆಮೇಲೆ ಅದೇ
ಅಲ್ಲ, ರೀಲ್ಸ್ ನೋಡಿದೆ ಅಂತಂದ್ರೆ ಒಬ್ನೇ ಇರ್ತೀನಲ್ಲ ನಾನು.
ಸೈಲೆಂಟಾಗಿ ಒಬ್ಬನೇ ನಿಂತಿರೋ
ಹ್ಮ್ ಒಬ್ಬನೇ ಇರ್ತೀಯ, ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡ್ರೆ ರೀಲ್ಸ್ ರೀಲ್ಸ್ ನೋಡ್ತಾರೆ ಹೆಂಗಾಗುತ್ತೆ?
ರೀಲ್ಸ್ ನೋಡಂಗಿಲ್ಲಲ್ಲ.
ಆಯ್ತು ಹೋಗಿ, ನಾನು ಟಾರ್ಚ್ ಆನ್ ಮಾಡ್ಕೊಂಡಿರ್ತೀನಿ.
ಟಾರ್ಚ್ ಆನ್ ಮಾಡ್ಕೊ, ಬಟ್ ರೀಲ್ಸ್ ನೋಡ್ಬೇಡ,
ಹ್ಮ್
ಆಯ್ತು, ಓಕೆ,
ಮೊಬೈಲ್ ಯೂಸ್ ಮಾಡಬೇಡ.
ಸರಿ ಆಯ್ತು,
ಬೇಗ ಬನ್ನಿ.
ನಾವು ಮಾಡಬೇಕಿತ್ತು ಬಟ್
ನಡೀರಿ ಆಯ್ತು. ಆಗಲ್ಲ, ಮೀಟ್ರ್ ಇಲ್ಲ ಇವತ್ತು, ಮೀಟ್ರ್ ಕಿಲೋಮೀಟರ್ ಇಲ್ಲ.
ಆಯ್ತಲ್ಲ. ಸರಿ, ಟಾರ್ಚ್ ಆನ್ ಮಾಡ್ಕೊಂಡು ಬರ್ತೀವಿ. ಬನ್ನಿ ಗೈಸ್, ನಾವು ನೀರು ಕಟ್ಟಿ ಬರೋಣ. ನೀರು ಕಟ್ಬಿಟ್ಟು ಏನು ಸುಭಾಷ್ ಏನು ಮಾಡ್ತಾ ಇದ್ದಾನೆ ನೋಡೋಣ. ಯಾವ ಕಡೆ ದಾರಿ?
Twenty minutes later.
ಹ್ಞೂ ನೀನು ನಿಂತು.
ಹಾ ನೀನು ಸುಮ್ಮನೆ ಕಲ್ಲೇ ತಾಕ್ ಹಾಕ್ತಾ ಇರೋದಲ್ಲ, ನೀವು ವಿಡಿಯೋ ಮಾಡ್ಕೊಳ್ಳಿ ಅಷ್ಟೇ. ನೀವು ಕಟ್ಟೆ ಹಾಕ್ತಾ ಇರೋದು.
ಇಲ್ಲ, ಕೆಲಸ ಕೆಲಸ ಆಯಿತು, ಕೈ ತೊಳ್ಕೊತಾ ಇದೀವಿ ಅಂತ ಸುಮ್ಮನೆ ಕೈ.
ಹಾಂ
ಓಕೆ ಓಕೆ ಗೈಸ್, ನೀರು ಕಟ್ಟಾಯ್ತು, ಈಗ ಕೆಲಸ ಮುಗೀತು. ಅರ್ಧ ಅರ್ಧ ಗಂಟೆ ಆಯ್ತಲ್ವಾ?
ಹಾಂ ಸರಿ.
ಸರಿ, ಹ್ಞೂ ಮೂವತ್ತೈದು ನಿಮಿಷ ಆಗಿದೆ ಆಲ್ರೆಡಿ.
ಹಾಂ
ನೀರು ಕಟ್ಟಾಯಿತು, ಹೊರಟಲ್ಲಿ.
ಅದೇ
ಸುಭಾಷ್ ಏನು ಮಾಡ್ತಾನೆ ಗೊತ್ತಿಲ್ಲ. ಹಾಫ್ ಅನ್ ಅವರ್ ಆಯ್ತು ಒಬ್ಬನೇ. ರೀಲ್ ನೋಡ್ಬೇಡ ಅಂತ ಬೇರೆ ಹೇಳಿದೀವಿ.
ಏನು ಮಾಡೋದು, ಟೈಮ್ ಬೇರೆ ಒಂಬತ್ತು.
ಏನು ಮಾಡ್ತಾನೆ ನೋಡೋಣ ಬನ್ನಿ. ಏ ಒಂಬತ್ತುವರೆಗೆ ಬಂದಿದ್ದು ನಾವು ಅಲ್ಲಿ.
ಹಾಂ
ಕಂಟೆನ ಮಾಡೋದು
ಇಲ್ಲಿ ನೋಡಿ, ನೀವು ಹೆಂಗ್ ನಿಂತಿದ್ ನೋಡಿ ಇಲ್ಲಿ. ರೀಲ್ ನೋಡ್ತಲ್ಲ ತಾನೆ?
ಅಲ್ಲ, ನೀವ್ ಹೇಳಿದ ಇಲ್ಲ.
ರೀಲ್ ನೋಡ್ತಲ್ಲ ತಾನೆ? ಹಾಂ ಓಕೆ.
ಇಲ್ಲಿ ನೋಡಿ, ಡಿಸ್ಪ್ಲೇ ನೋಡಿ ಏನಿದೆ ಅಂತ.
ಜೈ ಬಜರಂಗ್ ಬಲಿ.
ಹ್ಮ್ ಹ್ಮ್ ಏನಾಯ್ತು?
ಇಲ್ಲ, ಹಂಗೇನಿಲ್ಲ. ಅದೇ ಇಷ್ಟೊತ್ತು ಗಂಟೆ ಮಾಡ್ತಾರೇನು?
ಆಯ್ತು, ಇನ್ನೇನು ನೀರು ಕಟ್ಟಕ್ ಬಂದ್ಮೇಲೆ ಟೈಮ್ ಆಗದೆ ಅಂತ ಇದಿಲ್ಲ.
ನನ್ನೇ ಟೆಸ್ಟ್ ಮಾಡ್ತಾ ಇದ್ರೆ ಹೆಂಗ್ರಪ್ಪ?
ಟೆಸ್ಟು ನಾವು ಹೋದ್ರೆ ಸಾಕು ಅಂತಿದ್ದೀನಿ, ನಿನ್ನೇನು ಟೆಸ್ಟ್ ಮಾಡೋದು?
ಸರಿ, ಅದೇ ಏನು ಅನ್ಸ್ಲಿಲ್ಲ ನಿನಗೆ?
ಏನಾಯ್ತು ಏನಾಯ್ತು?
ಇಲ್ಲಿ ಏನಿಲ್ಲ ಅಂತ ಭಯ ಏನೂ ಆಗಿಲ್ಲ, ಏನು ಎಕ್ಸ್ಪೀರಿಯನ್ಸ್ ಕೂಡ ಆಗಿಲ್ಲ.
ಏನು ಶಬ್ದ?
ಇಲ್ಲ ಅಂದ್ರೆ ನಾರ್ಮಲ್ ಆಗಿ ಗದ್ದೆ ಕಡೆ ಕೆಲವೊಂದು ಶಬ್ದಗಳು ಇರ್ತವೆ, ನಮ್ಗೆ ಗೊತ್ತಿರುತ್ತೆ ಯಾವಾಗ್ಲೂ ಬರೋದ್ರಿಂದ.
ಹ್ಮ್ ಹ್ಮ್
ಗೆಜ್ಜೆ ಸೌ ಗೆಜ್ಜೆ ಹುಳ ಅಂತಾನೆ ಇದಾವೆ ಆಕ್ಚುಲಿ.
ಹ್ಮ್ ಹ್ಮ್
ಅವು ಗೆಜ್ಜೆ ಸೌಂಡೇ ಮಾಡ್ತವೆ. ಆದ್ರೆ ನಾವು ನಮ್ ಕಲ್ಪನೆಗೆ ಅದು ಸ್ವಲ್ಪ ಗೊತ್ತಿಲ್ಲ ಅಂತಂತಂದ್ರೆ ಕಂಪ್ಲೀಟ್ ಒಂಥರ ಬೇರೆನೇ ಮೈಂಡ್ ಸೆಟ್ ಹೋಗ್ಬಿಡುತ್ತೆ.
ಕಾಣಿಸ್ಬಿಡು.
ನೀವು ಜಸ್ಟ್ ನಾನು ಹೇಳ್ತೀನಿ, ತ್ರೀ ಸೆಕೆಂಡ್ ನೀವು ಮಾತಾಡ್ದೇನೆ ರೆಕಾರ್ಡ್ ಮಾಡಿ, ಅದು ಗೆಜ್ಜೆ ಸೌಂಡ್ ಬಂದಿರುತ್ತೆ. ಅಬ್ಸರ್ವ್ ಮಾಡಿ, ಯಾರೋ ನಡ್ಕೊಂಡು ಹೋಗೋ ತರ ಅಥವಾ ಏನೋ ಜಲ್ ಜಲ್ ಅನ್ನೋ ತರ ಅದು.
ಹ್ಮ್ ಹೌದೌದು, ಗೆಜ್ಜೆ ಸೌಂಡ್ ಜಾಸ್ತಿ ಕೇಳ್ದಂಗೆ ಆಗುತ್ತೆ.
ಹಾ, ಅದು ಹುಳಗಳೆಲ್ಲ
ಅಂದ್ರೆ ಹುಡುಗ್ ಸೌಂಡ್ ಅದು
ಹ್ಮ್
ಹುಳಗಳಿರ್ತಾವ ಆ ತರನು, ಅದ್ರ ಸೌಂಡ್ ಅಷ್ಟೇನೆ ಅದು.
ಹೌದು. ಈಗ ನೀರ್ ಕಟ್ಬೇಕಾದ್ರೆ ನಾನು ವಿಡಿಯೋ ಮಾಡ್ಬೇಕಿತ್ತು, ಕೈಯೆಲ್ಲ ಬದಿಯಾಗ್ಬಿಟ್ಟಿತ್ತು, ಮೊಬೈಲ್ ಎತ್ತಲಿಲ್ಲ. ಆ ಗದ್ದೆ ಒಳಗಡೆ ಕಪ್ಪೆಗಳು ಇರ್ತವೆ, ಕಪ್ಪೆಗಳು ಹೆಂಗ್ ಸೌಂಡ್ ಮಾಡುತ್ತೆ ಅಂದ್ರೆ ದೀಪ ದಲ್ಲನ್ನುತ್ತೆ.
ಹೆಂಗ್ ಸೌಂಡ್ ಮಾಡ್ತಿರೋ
ನಾ ಸಿಟಿಗಳಲ್ಲಿ ಇದ್ದಂಗೆಲ್ಲ ಕಪ್ಪೆಗಳಲ್ಲಿ ಹೆವಿ ಸೌಂಡ್ ಮಾಡ್ತಾರೆ, ಅದನ್ನೇ ಭಯ ಆಗ್ಬಿಡುತ್ತೆ ನಮ್ಗೆ ಅಲ್ವಾ?
ಟೈಮ್ ಆಗಿದೆ ತುಂಬಾ.
ಹಾ, ಒಂದಲ್ಲಿ ಒನ್ ಅವರ್ ಹತ್ರ ಆಯ್ತು, ಒನ್ ಅವರ್ ಮೇಲೆ ಜಾಸ್ತಿ ಆಯ್ತು ಅಲ್ವಾ?
ಆಗೈತೆ.
ಎಕ್ಸ್ಪೀರಿಯನ್ಸ್ ಅಂತ ಎಕ್ಸ್ಪೀರಿಯನ್ಸ್ ಅಂತ ಏನಾಗಿಲ್ಲ.
ಹ್ಮ್
ಬಟ್ ಸ್ಮಶಾನ ಅಂದಾಗ ಆತ್ಮಗಳು
ಹಾ, ಯಾವುದೇ ಒಂದು
ಹ್ಮ್
ನನ್ ಸಮಥಿಂಗ್ ಇದ್ದೇ ಇರ್ತವೆ. ಕೆಲವೊಂದ್ ಏನಂತಾರೆ, ನಾವು ತೊಂದರೆ ಮಾಡೋದು ಅವು ತೊಂದರೆ ಮಾಡ್ತಾರೆ, ಇಲ್ಲ ಅಂದ್ರೆ ಯಾಕೆ ಅಂತ.
ಹಾ,
ನನಗೆ ಮನೇಲಿ ಹೇಳ್ಬಿಟ್ಟು ಬಂದಿಲ್ಲ, ನಾವು ಮೂರು ಜನ ಹಂಗೆ ಬಂದಿವಿ. ಮನೇಲಿ ಏನೋ ಹೇಳಿದ್ರೆ ಕಳಿಸ್ತಾನೆ ಇರ್ಲಿಲ್ಲ.
ವಿಡಿಯೋ ನೋಡಿದ್ಮೇಲೆ ಪ್ರಸಾದ ಗ್ಯಾರಂಟಿ.
ಅದೇ
ಇಲ್ಲ, ಹಳ್ಳಿಗಳಂದ್ರೆ ಮೇನ್ ಆಗಿ ಗೊತ್ತು ಬರ್ತೀವಿ ನೀರ್ ಕಟ್ಟಕ್ಕೆ, ಬಟ್ ಈ ರೀತಿ ಮಾಡ್ತೀವಿ ಅಂತ ಗೊತ್ತಿಲ್ಲ.
ಹಾ, ಈ ರೀತಿ
ಹ್ಮ್
ಅದು ಇಂಪಾರ್ಟೆಂಟ್.
ಇದಕ್ಕೆ ಸಲುವಾಗಿ ಬಂದಿದೀವಿ ಅಂತ ಗೊತ್ತಾದ್ರೆ ಕಳ್ಸ ಬೈತಾರೆ ಸರಿಯಾಗಿ ಮನೇಲಿ.
ಅಲ್ಲಿ ಅಲ್ಲಿಂದ ಬಂದಾಗ ಬೇರೆ ಇತ್ತು, ಯಾವ ಹೂವು ನೋಡಿದ್ವಿ ಹಿಂಗಾಗಿದೆ ಅಂತ ಸ್ವಲ್ಪ ಮೀಟರ್ ಆಗಿತ್ತು. ಈಗ ಸ್ವಲ್ಪ ಓಕೆ ಅಂತದ್ ಏನ್ ಆಗ್ಲಿಲ್ಲ ಅಷ್ಟೇ. ಅದಕ್ಕೆ ಹೇಳೋದು ಭಯ ಬಿದ್ರೇನೆ ಎಲ್ಲ ಆಗೋದು.
ಪ್ರತಿ ಸಲ ಹೇಳೋದು ಒಂದೇ, ನಾವು ನಮ್ಮ ಧೈರ್ಯದಿಂದ ನಮ್ಮ ಸೇಫ್ಟಿ ಏನ ಏನು ಸೇಫ್ಟಿ ಅಂತ ಹೇಳೋದು, ಜೊತೆಯಾಗಿ ಬಂದು ಜೊತೆಯಾಗಿ ಹೋಗ್ತಾ ಇದೀವಿ.
ಹ್ಮ್
ಯಾರು ಟ್ರೈ ಮಾಡಬೇಡಿ, ಯಾಕಂದ್ರೆ ಎಲ್ಲಾ ಟೈಮು ಒಂದೇ ಟೈಮ್ ಆಗಿರಲ್ಲ.
ಹ್ಮ್ ಹೌದು.
ಹಾಗಾಗಿ ಯಾರು ಟ್ರೈ ಮಾಡಬೇಡಿ. ನಿಮ್ಮ ಎಕ್ಸ್ಪೀರಿಯನ್ಸ್ ಏನಿದೆ, ಈ ರೀತಿ ಏನಾದ್ರು ಆಗಿದೆಯಾ ಅನ್ನೋದನ್ನ ಖಂಡಿತ ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ. ನಮ್ಮ ಎಕ್ಸ್ಪೀರಿಯನ್ಸ್ ಇದಾಗಿತ್ತು. ಆ, ಏನ್ ಹೇಳ್ತೀರಾ?
ಹ್ಮ್ ನಮ್ಮ ಚಾನಲ್ ಮೇನ್ ಅದೇ ಇದ್ದು.
ಓಕೆ,
ಈಗ ಜಸ್ಟ್ ವಿಸಿಟ್ ಮಾಡ್ತಾ ಇದೀವಿ ಲೊಕೇಶನ್, ಏನಿಲ್ಲ ಆಕ್ಚುಲಿ. ಇದು ಈಗ ಮೂರನೇದು ವ್ಲಾಗ್ ನಮ್ದು, ಇದು ಮೇನ್ ವ್ಲಾಗ್ ಅಲ್ಲ, ನವೀನ್ ಅಷ್ಟು ಹಾರರ್ ಇಲ್ಲ ನಮಗೆ. ನಾವು ಇನ್ನು ಇನಿಷಿಯೇಷನ್ ಸ್ಟಾರ್ಟ್ ಮಾಡೋಣ ಅಂತ ಇನ್ನು ಮೇಲೆ ಹೋಗ್ತೀವಿ ಒರಿಜಿನಲ್ ಏನು ಹಾಂಟೆಡ್ ಲೊಕೇಶನ್ಸ್ಗೆ. ನಿಮ್ಗೆ ಅಷ್ಟು ಅನಿಸ್ತಾ ಇರ್ಬೋದು, ಅನಿಸ್ತಾ ಇರ್ಬೋದು ಏನಪ್ಪ ಏನು ಸುಮ್ಮನೆ ಮಾತಾಡ್ತಾ ಇದ್ದಾರೆ ಅಂತ, ಎಕ್ಸ್ಪೀರಿಯನ್ಸ್ ಎಲ್ಲ ದೆವ್ವ ಇಲ್ಲ ಅಂತ ಹೇಳ್ತಾರೆ. ಹೋಗೋಣ, ಪರ್ಫೆಕ್ಟ್ ಹಾಂಟೆಡ್ ಲೊಕೇಶನ್ಸ್ಗೆ ನಡೀತಿದೆ, ಲೊಕೇಶನ್ಸ್ಗೆ ಹೋಗೋಣ, ತೋರಿಸ್ತೀವಿ, ಮಾತಾಡ್ತಾ ಹಾಗೆ ಪಾಡ್ಕಾಸ್ಟ್ ಕೂಡ ಮಾಡ್ತೀವಿ ರಿಲೇಟೆಡ್ ಹಾರರು.
ಎಲ್ಲ ತಯಾರಿ ನಡೀತಾ ಇದೆ, ಹೋಗೋಣ. ಅಂದ್ರೆ ರಿಯಲ್ ಎಕ್ಸ್ಪೀರಿಯನ್ಸ್ ಆಗಿರೋರ್ನ ಅವ್ರ ಅನುಭವ ಏನು, ಏನಾಗಿತ್ತು ಆ ದಿನ ಅನ್ನೋದನ್ನ ಡಿಸ್ಕಸ್ ಮಾಡೋಣ.
ಹ್ಮ್ ಸೊ ಅದಕ್ಕೆ ನಿಮ್ಗೆ ಯಾರಾದ್ರೂ ಅನುಭವ ಆಗಿದೆ ಮೇಲ್ ಮಾಡಿ, ಜೊತೆಗೆ ಬರೋದಾದ್ರೆ ಬಂದು ಮಾತಾಡಿ, ಶೇರ್ ಮಾಡೋಣ. ಇದು ಭಯ ಹಬ್ಸ್ಲಿಕ್ಕಲ್ಲ, ಅವೇರ್ನೆಸ್ ಮೂಡಿಸ್ಲಿಕ್ಕೆ ಇಂಥ ವಿಡಿಯೋ ಮಾಡೋದು.
ಅವೇರ್ನೆಸ್ ಇಂಥ ಟೈಮಲ್ಲೂ ಭಯ ಬೀಳೋ ಅವಶ್ಯಕತೆ ಇಲ್ಲ, ಅದನ್ನ ಹೇಗೆ ಎದುರಿಸ್ಬೇಕು ಅನ್ನೋದೊಂದು ದಾರಿ ಗೊತ್ತಾಗುತ್ತೆ ಅಂತ ಅಷ್ಟೇ.
ಹ್ಮ್ ಹೌದು. ಹ್ಮ್ ಲೊಕೇಶನ್
ಗಾಡಿ ಅದು ರೇಡಿ ಅಂತ
ಕಟ್ ಮಾಡೋಣ.
ಏನಾಗುತ್ತೆ
ನೀವು ವೇಟ್ ಮಾಡ, ವೇಟ್ ಮಾಡಿ ಇನ್ನೂ ಸ್ವಲ್ಪ ಹೊತ್ತು.
ಹ್ಮ್ ಬರೋಣದಲ್ಲಿ ಆಲ್ರೆಡಿ ಎಷ್ಟು ಒನ್ ಅವರ್ ಆಯ್ತು ಆಲ್ರೆಡಿ ಬಂದು ನಾವು.
ಮತ್ತೆ ಇನ್ನೊಂದು ಒಳ್ಳೆ ಪ್ಲೇಸ್ ಅಲ್ಲಿ ಸಿಗೋಣ ಮತ್ತೆ. ಇದು ಇವತ್ತಿನ ಎಕ್ಸ್ಪೀರಿಯನ್ಸ್ ಆಗಿತ್ತು ನನ್ನ ಪ್ರಕಾರ. ಅಂದ್ರೆ ನಾನು ಹೇಳಿದ್ವಲ್ಲ ಸ್ಟಾರ್ಟಿಂಗ್ ಹೇಳ್ದಂಗೆ ಮಶಾಣ ಅಂತ ಬಂದಾಗ ಒಂದು ಬೇರೆ ಹೋಯ್ಬಿತ್ತು, ಅಲ್ಲಿ ಯಾವಾಗ ಹೂವು ಇದೆಲ್ಲ ನೋಡಿ ಹತ್ರಕ್ಕೆ ಹೋಗಿ ಬಿಡ್ತಾ ಇಲ್ಲ ಇವರು, ನಾನು ಹೋಗೋಣ ಅಂತ ಹೇಳ್ದೆ.
ಹ್ಮ್, ಬೇಡ
ಇಲ್ಲ ಹೋಯ್ದ್ರೆ ಅಲ್ಲಿ ಮೂಳೆಗಳೆಲ್ಲ ಕಾಣಿಸ್ತಿದೆ ಗ್ಯಾರಂಟಿ.
ಬೇಡ ಬೇಡ, ಆ ಸಾಹಸ ಬೇಡ ಸದ್ಯಕ್ಕೆ, ಮಾಡೋಣ ಮುಂದಕ್ಕೆ.
ಓಕೆ, ಹಂಗಾಗಿ ಹತ್ರ ಹೋಗ್ತಾ ಇಲ್ಲ, ಬಟ್ ಒಂದು ಟೆನ್ ಮೀಟರ್ಸ್ ಇಲ್ಲ, ಅಷ್ಟು ಹತ್ರದಲ್ಲೇ ನಿಂತಿದ್ದೀವಿ.
ಹ್ಮ್
ಓಕೆ,
ಸರಿ, ಓಕೆ, ನೆಕ್ಸ್ಟ್ ವ್ಲಾಗ್ ಸಿಗೋಣ. ನೆಕ್ಸ್ಟ್ ವ್ಲಾಗ್ ಇನ್ನೂ ಹಂಡ್ರೆಡ್ ಆಗಿರ್ತದೆ, ಟೆರಿಫೈ ಆಗಿರ್ತದೆ ಅಂತ ವ್ಲಾಗ್ ಮಾಡ್ತಾ ಇದ್ದೀವಿ, ಎಲ್ಲ ರೆಡಿ ಆಗಿದೆ. ಸೊ ನೆಕ್ಸ್ಟ್ ವ್ಲಾಗ್ ಸಿಗೋಣ ನಾವು. ಓಕೆ, ಎಸ್.
ಸಿಗೋಣ. ನಿಶಾಂತನು ಕರ್ಕೊಂಡು ಗ್ಯಾರಂಟಿ ಬರ್ತೀವಿ, ಕಾಯ್ತಾ ಇರಿ. ಮಿಸ್ ಮಾಡಿ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.
ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ, ನಾವು ಮಾಡ್ಕೊಂಡು ಇಷ್ಟ ಆಗ್ತಿದೆ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳಿ, ಸಬ್ಸ್ಕ್ರೈಬ್ ಮಾಡಿಸಿ, ಹೀಗೆ ಸಪೋರ್ಟ್ ಮಾಡ್ತಾರೆ, ವಿಡಿಯೋ ನೋಡ್ತಾ ಇರಿ, ಇನ್ನೂ ಒಳ್ಳೆ ವ್ಲಾಗ್ ಮಾಡ್ತೀವಿ.
ಇದನ್ ಬಿಟ್ಟು ನಿಮ್ಗೆ ಎಂಟರ್ಟೈನ್ಮೆಂಟ್ ಬೇಕು ಅಂತಂದ್ರೆ ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತೆ ಮತ್ತೆ P R studios YouTube channel ಎಲ್ಲ ಇದೆ. ಅದನ್ನ ಸಬ್ಸ್ಕ್ರೈಬ್ ಆದ್ರೆ ಅಲ್ಲಿ ಎಂಟರ್ಟೈನ್ಮೆಂಟ್ ಇದೆ. ಇಲ್ಲಿ ಬಂದ್ರೆ ಹಾರರ್ ಕಂಟೆಂಟ್ ಇದೆ,
ಸುಭಾಷ್ದು ಚಾನಲ್ ಇದೆ, ಲಿಂಕು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಮತ್ತೆ ಅಲ್ಲಿ ನಮ್ಮ ರಾಹುಲ್ದು ಇದೆ ಸ್ಪೋರ್ಟ್ಸ್ ಚಾನಲ್, ಆ ಚಾನಲ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಹೋಗಿ ಚೆಕ್ಔಟ್ ಮಾಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ
ಈ ಚಾನಲ್ ಕೂಡ ಸಪೋರ್ಟ್ ಮಾಡಿ.
ಎಲ್ಲಾ ತರ ಎಂಟರ್ಟೈನ್ಮೆಂಟ್ ಗ್ಯಾರಂಟಿ ಪಕ್ಕ.
ಸಿನಿಮಾ ಇದೆ, ಹಾರರ್ ಇದೆ, ಸ್ಪೋರ್ಟ್ಸ್ ಇದೆ, ಫನ್ ವ್ಲಾಗ್ ಇದೆ, ಎಲ್ಲನೂ ಇದೆ.
ಅಷ್ಟೇ.
Thank you.